ಅವ್ರು ಯಾರ ಮಂತ್ರಿ ಮಂಡಲದಲ್ಲಿ ಇರೋದು ಯಾರ ಮಂತ್ರಿ ಮಂಡಲದಲ್ಲಿ ಯಾವ ಸರ್ಕಾರದಲ್ಲಿ ಇರೋದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾವ ಮಂತ್ರಿ ಮಂಡಲದಲ್ಲಿ ಇರೋದು ಯಾರ ಮುಖ್ಯ ಪ್ರಧಾನಮಂತ್ರಿಗಳು ಯಾರ ಪಕ್ಷ ಯಾವ ಪಕ್ಷದ ಸರ್ಕಾರ ಅವ್ರು ಕೊಡ್ಬೇಕಲ್ಲ ಮೊದಲು ನರೇಂದ್ರ ಮೋದಿ ರಾಜೀನಾಮೆ ಕೊಟ್ಟಿದ್ರ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟಿದ್ರೆ ಅನ್ರಿ ನೂರಾರು ಜನ ಸತ್ತಿದ್ರು ರಾಜೀನಾಮೆ ಕೊಡ್ಲೇ ಇಲ್ಲ ನಾನು ಏನು ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡಬೇಕಾದಂತ ಅಗತ್ಯ ಇಲ್ಲ ನಡ್ರಿ ಅವ್ರು ಯಾರ ಯಾರು ಯಾರ ಮಂಡಲದಲ್ಲಿ ಯಾವ ಸರ್ಕಾರದಲ್ಲಿ ಇರೋದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾವ ಯಾರು ಯಾರಕ್ಕೆ ಮುಖ್ಯ ಪ್ರಧಾನಮಂತ್ರಿಗಳು ಯಾರ ಪಕ್ಷ ಯಾವ ಪಕ್ಷದ ಸರ್ಕಾರ ಅವ್ರು ಕೊಡ್ಬೇಕಲ್ಲ ಮೊದಲು ನರೇಂದ್ರ ನರೇಂದ್ರ ಮೋದಿ ಅವ್ರು ರಾಜೀನಾಮೆ ಕೊಟ್ಟಿದ್ರ ನರೇಂದ್ರ ಮೋದಿ ಅವ್ರು ರಾಜೀನಾಮೆ ಕೊಟ್ಟಿದ್ರಿ ಅನ್ರಿ ದುರಾರ್ ಜನ ಸತ್ತಿದ್ರು ರಾಜೀನಾಮೆ ಕೊಡ್ಲೇ ಇಲ್ಲ ನಾನು ಏನು ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡಬೇಕಾದಂತ ಅಗತ್ಯ ಇಲ್ಲ